ಆಗಿರ್ಬೋದು, ಮಾಧ್ಯಮವಾಗಿ ಕಲೀಲಿಕ್ಕೆ ಯಾರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಯಾವುದೇ ವಿರೋಧ ಇಲ್ಲ. ಆದರೆ ಕನ್ನಡಕ್ಕೆ ಕುತ್ತು ಬರುವಂಥ ನಮ್ಮ ಅಸ್ಮಿತೆಗೆ, ಅಂದರೆ ನಮ್ಮತನ ಅನ್ನೋದು ಏನಿರುತ್ತೆ ಒಂದು, ಅದಕ್ಕೆ ಕುತ್ತು ಬರುವ ಕುತ್ತು ಬರುವಂಥ ಯಾವುದೇ ಕೆಲಸವನ್ನು ಯಾವ ಭಾಷೆ ಮಾಡಬಾರ್ದು, ಯಾರೂ ಕೂಡ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಕನ್ನಡದ ರಕ್ಷಣೆಗಾಗಿ, ಈ ಒಂದು ಭಾಷೆಯ ಎಲ್ಲ ವಿಷಯಗಳ ರಕ್ಷಣೆಗೆ, ಕನ್ನಡಕ್ಕೆ ಸಂಬಂಧಪಟ್ಟಂಥ, ಕರ್ನಾಟಕಕ್ಕೆ ಸಂಬಂಧಿಸಿದ ಎಲ್ಲ ವಿಚಾರಗಳಲ್ಲಿ ಅದರ ರಕ್ಷಣೆಗಾಗಿ ನಮ್ಮ ಸಾಹಿತ್ಯ ಪರಿಷತ್ತು ಇರುತ್ತೆ. ಅದು ಇರಬೇಕು, ನಮಗೆ ಸಪೋರ್ಟ್ ಆಗಿರಬೇಕು. ಆಮೇಲೆ ಕನ್ನಡಿಗರು ಯಾವತ್ತೂ ಈ ಜಗತ್ತಿನ ಜಾಗತಿಕ ಮಟ್ಟದಲ್ಲಿಯೂ ಕೂಡ ಗುರುತಿಸಿಕೊಂಡು ಎಲ್ಲರೂ ಕೂಡ ಸಮಾನವಾಗಿ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಉಳಿದುಕೊಂಡು ನಾವು ನಮ್ಮ ಅಸ್ಮಿತೆ ಏನಂದ ಬೇರೆ ದೇಶಗಳಿಗೆ, ಬೇರೆ ರಾಜ್ಯಗಳಿಗೆ ತೋರಿಸ್ಬೇಕಂದ್ರೆ ನಾವು ಕನ್ನಡಿಗರು ಪ್ರತಿಯೊಂದರಲ್ಲಿ ಮುಂದೆ ಬರಬೇಕು ಎನ್ನುವ ನಿಟ್ಟಿನಲ್ಲಿ ನಮ್ಮ ಸಾಹಿತ್ಯ ಪರಿಷತ್ತು ಪ್ರತಿಯೊಂದು ಶಾಲಾ ಕಾಲೇಜಿಗೆ ಹೋಗಿ ಹಲವಾರು ವಿಷಯಗಳನ್ನು ಕೊಡುತ್ತೇವೆ. ಇವತ್ತು ಜಾನಪದ ವಿಷಯದ ಬಗ್ಗೆ ನಮ್ಮ ನಾಗಲಾಂಬಿಕಾ ಮೇಡಮ್ ಇವತ್ತು ಮಾತನಾಡ್ತಾ ಇದ್ದಾರೆ. ಜನಪದ ಸಾಹಿತ್ಯದ ಬಗ್ಗೆ ನಿಮಗೆ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆ ರೀತಿ ಉಪನ್ಯಾಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಈ ಒಂದು ಪರಿಷತ್ತಿನ ಏನು ಕಾರ್ಯಚಟುವಟಿಕೆ ಹಮ್ಮಿಕೊಂಡಿದ್ದೇವೆ, ಇವೆಲ್ಲವುಗಳಿಗೆ ತಾವು ಪ್ರತಿ ವರ್ಷ ಸಪೋರ್ಟ್ ಮಾಡ್ತಾ ಇದ್ದೀರಿ. ಇದೇ ಬೆಂಬಲ ಇರಲಿ, ಯಾವತ್ತೂ ಇರಲಿ ಅನ್ನುವ ವಿಚಾರಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.